ಇಂದು ಸಂಕೇಶ್ವರ ಪಟ್ಟಣದ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿಯಮಿತ ಸಂಕೇಶ್ವರ ಕಾರ್ಖಾನೆಯ ಸನ್ಮಾನ್ಯ ಅಣ್ಣಾ ಸಾಹೇಬ್ ಅಣ್ಣಾ ಜೊಲ್ಲೆ ಅವರ ನೇತೃತ್ವದಲ್ಲಿ ಬಂದ ನಂತರ ಮೊದಲನೆಯ ದಿನ ಸಿದ್ಧ ಸಂಸ್ಥಾನ ಮಠ ನೀಡಸೋಸಿಯ ಪರಮಪೂಜ್ಯ ನಿಜಲಿಂಗೇಶ್ವರ ಮಹಾಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಆಡಳಿತ ಮಂಡಳಿ ಸದಸ್ಯರು ಜೊತೆಗೂಡಿ ಚಾಲನೆ ನೀಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನೂತನ ಅಧ್ಯಕ್ಷರಾದ ಬಸವರಾಜ್ ಕಲ್ಲಟ್ಟಿ, ಉಪಾಧ್ಯಕ್ಷರಾದ ಅಶೋಕ್ ಪಟ್ಟಣಶೆಟ್ಟಿ, ನಿರ್ದೇಶಕ ಮಂಡಳಿ ಸದಸ್ಯರು, ಸ್ಥಳೀಯ ಮುಖಂಡರು, ಸದಸ್ಯರು, ಸುತ್ತಮುತ್ತಲಿನ ರೈತ ಬಾಂಧವರು ಹಾಗೂ ಕಾರ್ಖಾನೆಯ ಅಧಿಕಾರಿ ವರ್ಗದವರು ಉಪಸ್ಥಿತರಿದ್ದರು. Bureau report Gangadhara S Shirgavi, G S five T V Kannada News, Sankeshwar.
ಸಕ್ಕರೆ ಮಂದಿ ಕೊಟ್ಟಿಲ್ಲ ಎಲ್ಲ ಹೋಗಿ ಹೇಳಿ ಮೂವತ್ತು ಸಾವಿರ ಮಂದಿಗೆ ಈ ಬರುವ ವರ್ಷ ಎಲ್ಲರಿಗೂ ಪನ್ನಾಸ್ ಕಿಲೋ ಸಕ್ಕರೆ ಕೊಡ್ತಾರೆ. ಪ್ರತಿಯೊಂದು ನಂತರ ಯಾವ ಮೆಂಬರ್ ಕಬ್ಬಲ್ಲಿ ಪನ್ನಾಸ್ ಕಿಲೋ ಅಂತ ಕೊಟ್ಟೆ ಕೊಡ್ತಾರೆ. ನಾನು ಒಂದು ಮುನ್ನೂರು ಟನ್ ಬಂತು, ಒಂದು ದೇಶ ಒಂದು ನಾಲ್ಕುನೂರು ಟನ್ ಬಂದ್ರು ಒಂದು ಟನ್ ಅರ್ಧ ಕಿಲೋ ಸಕ್ಕರೆ ಕೊಡೋ ವ್ಯವಸ್ಥೆ ಮಾಡ್ತಾನೆ ಹೇಳಿದರು. ಅಣ್ಣ ಆ ನಿರ್ದೇಶನದಾಗ ಹೇಳಿದಾರ ಅವರು. ಅದರಂತೆ ಇತರ ಇರ್ಬೋದು, ಭೋಜನ ಇರ್ಬೋದು, ಎಲ್ಲ ವ್ಯವಸ್ಥೆ ಸರಿಯಾಗಿ ಅಣ್ಣ ಸಾಬಣ್ಣ ಜೊಲ್ಲೆ ನೇತೃತ್ವದೊಳಗೆ ಮಾಡೋದೈತಿ. ನಾನು ಅಂಜೋದ್ ಖರ್ಚಿಲ್ಲ. ಮತ್ತು ಯಾವ ಪರಿಸ್ಥಿತಿದಾಗ ಬಂದ್ರು या ठिकाणी मी स्पष्ट सांगतो, या ठिकाणी चेअरमन, व्हाईस चेअरमन सगळे तीस हजार लोक चेअरमन आहे. व्हाईस चेअरमन ನಾ ಕರ್ತೃತ್ವವನ್ನು काय करता ನಾನು ನಮ್ಮ ಮಹಾರಾಷ್ಟ್ರ ಮೂರು ಸಾವಿರ ಮಂದಿ ಐತಿ, ಆ ಮಂದಿಗೆಲ್ಲ ಮನೆಗೆ ಸಕ್ಕರೆ ಹೋಗಿರ್ಬೇಕು. ಮತ್ತು ನಾವು ಇದನ್ನ ಪರ್ವ ಬದಲಾಯಿಸಿದ್ದೇವೆ. ಈ ಪರ್ವ ಏಕೋಣಿಶೆ ಪಂಚಾಂಗ ಮಹಾರಾಷ್ಟ್ರದಾಗ ಸತ್ತರ ದಿಕ್ಕ ಹೋಟಿ ಮಾಡಿ ಇಲ್ಲಿ ಸಮಾನ ಮಾಡ್ತಾ ಕರ್ನಾಟಕದಾಗ. ಆ ವೇಳೆದಾಗ ನಾವು ಕ್ರಾಂತಿ ಮಾಡಿದೆವು. ನಮ್ಮ ಕರ್ನಾಟಕ ಮಹಾರಾಷ್ಟ್ರದಾಗ ಅವ್ರ ಅನ್ಯಾಯ ಆದ್ರೆ ನೀವು ಟೋಕನ್ ರಿಸರ್ವೇಶನ್ ಸೆಂಟರ್ ನಿಗಮ ಮಾಫ್ ಮಾಡೋರಲ್ಲ, ಅವ್ರು ಮಾಡನ್ನ ಶಿಕ್ಷಾ.
ಅದೇ ಪ್ರಕಾರ ಕಬ್ಬು ಕಳಿಸಿದಂತ ಇದು ಐವತ್ತು ಕಿಲೋ ಅಂತ ಬಂದ ಬರ್ತದ. ಕಬ್ಬು ಕಳಿಸಿದಂತ ಮೆಂಬರ್ ಇರ್ಬೋದು, ನಾನ್ ಮೆಂಬರ್ ಇರ್ಬೋದು, ಪ್ರತಿ ಟನ್ನಿಗೆ ಅರ್ಧ ಕಿಲೋ. ಯಾರು ಒಂದು ಸಾವಿರ ಸಾವಿರ ಟನ್ ಕಳಿಸ್ತಾರೋ ಅವ್ರಿಗೆ ಐದ್ನೂರು ಕಿಲೋ, ಯಾರು ಹತ್ತು ಕಿಲೋ ಹತ್ತು ಟನ್ ಕಳಿಸ್ತಾರೋ ಅವ್ರಿಗೆ ಐದು ಕಿಲೋ. ಈ ಪ್ರಕಾರವಾಗಿ ಪ್ರತಿ ಟನ್ನಿಗೆ ಒಂದು ಅರ್ಧ ಕಿಲೋದಂತೆ ಈ ಪ್ರಕಾರವಾಗಿ ಸಕ್ಕರೆಯನ್ನು ಕೊಡುವಂತ ಯೋಜನೆ ಕೂಡ ಪ್ರಾರಂಭ ಆಗ್ತದೆ. ಅದೇ ಪ್ರಕಾರ ಇವತ್ತು ಕಾರ್ಮಿಕರಿಗೆ ಇನ್ಶೂರೆನ್ಸ್ ಇರ್ಬೋದು, ಅವರ ತಿಂಗಳ ಪೇಮೆಂಟ್ ಇರ್ಬೋದು, ಇನ್ನೂ ಹತ್ತು ಹಲವಾರು ಯೋಜನೆಗಳು. ನಾವು ಒಮ್ಮಿಂದೊಮ್ಮೆಲೆ ಇಲ್ಲಿ ಬಂದಂದ್ರೆ ಎಲ್ಲ ಮಾಡ್ತೀವಿ ಅಂತ ಹೇಳಕ್ಕಿಲ್ಲ. ನಾವು ಬ್ಯಾಲೆನ್ಸ್ ಶೀಟ್ ಅಭ್ಯಾಸ ಮಾಡ್ಬೇಕಾದ್ರೆ ಕಾರ್ಮಿಕರ ಜೊತೆ ಇರ್ಬೋದು, ನಿರ್ದೇಶಕ ಮಂಡಳಿ ಜೊತೆ ಇರ್ಬೋದು, ಒಂದು ಚರ್ಚೆ ಮಾಡಿ ಇವತ್ತು ಯಾವ ಪರಿಸ್ಥಿತಿ.
ಸಕ್ಕರೆ ಕಾರ್ಖಾನೆಯಲ್ಲಿ ಏನೇನು ಮಾಡಬಹುದು? ಈಗಾಗಲೇ ನೂರ ಐವತ್ತು ಕೆ ಎಲ್ ಪಿ ಡಿ ಇಥೆನಾಲ್ ಪ್ರಕಲ್ಪ ಸುಮಾರು ತೊಂಬತ್ತರ ಪರ್ಸೆಂಟ್ ಕೆಲಸ ಈ ಹತ್ತು ಪರ್ಸೆಂಟ್ದಲ್ಲಿ ಉಳ್ಕೊಂಡಾರ. ಅದನ್ನು ಮೊದಲು ನಾವು ಪೇಮೆಂಟ್ ಮಾಡಿ ಪ್ರಾರಂಭ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ಅದರ ಲಾಭ ಆಗ್ಬೋದು ಅಂತ ತಿಳ್ಕೊಂಡು ಸಕ್ಕರೆ ಕಾರ್ಖಾನೆ. ಯಾಕಂದ್ರೆ ಅದನ್ನು ಮೊದಲು ಪ್ರಾರಂಭ ಮಾಡ್ತೀವಿ. ಮುಂದಿನ ದಿನದಲ್ಲಿ ಇವತ್ತು ನನ್ನ ಒಂದೇ ಒಂದು ವಿನಂತಿ ಎಲ್ಲ ರೈತ ಬಾಂಧವರಲ್ಲಿ, ಬಹುತೇಕ ಹೋದ ಸಲ ನಿಮ್ಮ ಬಿಲ್ ಲೇಟ್ ಆಗಿರ್ಬೋದು, ಎಚ್ ಎನ್ ಟಿ ಲೇಟ್ ಆಗಿರ್ಬೋದು. ಇನ್ನು ಮುಂದಿನ ದಿನಮಾನದಲ್ಲಿ ಯಾವುದೇ ಪರಿಸ್ಥಿತಿಯಲ್ಲಿ ರೈತರ ಬಿಲ್ ಇರ್ಬೋದು, ಎಚ್ ಎನ್ ಟಿ ಬಿಲ್ ಇರ್ಬೋದು ಅಥವಾ ಕಾರ್ಮಿಕ ಪಗಾರ ಇರ್ಬೋದು, ಒಳ್ಳೆ ಟೈಮ್ ಸೆಟ್ ಕೊಡುವಂತ ಒಂದು ವ್ಯವಸ್ಥೆ ಮಾಡಲಾಗ್ಬೋದು. ಆದ ಕಾರಣ ನಿಮ್ಮದೇ ಆದ ಸಕ್ಕರೆ ಕಾರ್ಖಾನೆ ನಿಮ್ಮ ಬೆಳೆದಂತ ಕಬ್ಬನ್ನು ಅಥವಾ ಎಚ್ I T contract ಕೂಡ ಇದೇ ಸಕ್ಕರೆ ಕಾರ್ಖಾನೆ ಮಾಡ್ರಿ ಅಂತ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೀನಿ.